ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಸ್ನೇಹಿತರೇ, ಕೊನೆಗೂ ನಾನು ಬಂದು ತೆಪ್ಪದಲ್ಲಿ ಕೂತ್ಕೊಂಡು ತೆಪ್ಪದ ರೈಡ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಹೆಂಗಿದೆ, ನೀರು ಇನ್ನೂ ಬಂದಿಲ್ಲ ಅಷ್ಟೊಂದು, ಇನ್ನು ಮೇಲೆ ಬರುತ್ತೆ ಅನಿಸುತ್ತೆ ನಿಮಗೆ. ಬರೀ ಜಸ್ಟ್ ಫಾಲ್ಸಲ್ಲಿದೆನಾ?
ಫಾಲ್ಸಲ್ಲಿ ನೀರು ಇದೆ ಸರ್, ನೀರು ಬೀಳುತ್ತೆ.
ಸೊ ಬರೀ ನೀವು
ಮುಂಚೆ ಎಲ್ಲ ನೀರು ಫಾಲ್ಸಲ್ಲಿ ನೀರಿಲ್ಲ
ವಾ ಲಾಸ್ಟ್ ಹೋದ ತಿಂಗಳಲ್ಲಿ
ಹಾಂ, ಮಳೆ ಇಲ್ಲ.
ಮಳೆನೂ ಇಲ್ವಲ್ಲ, ಫುಲ್ಲು ಬಿಸಿಲೇ ಸಿಕ್ಕಾಪಟ್ಟೆ ಇತ್ತಲ್ವ
ಹೌದು ಸರ್. ಸರ್ ನಮ್ಮೂರು ಮೈಸೂರು.
ಮೈಸೂರು. ಇಲ್ಲಿ ನದಿಲಿ ನೀರಿಲ್ಲ, ಬಟ್ ಫಾಲ್ಸಲ್ಲಿ ನೀರಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡುವಾಗ ಬನ್ನಿ, ಫಾಲ್ಸ್ ಹತ್ರ ಹೋಗಿ ಅದು ಹೆಂಗಿದೆ ಫಾಲ್ಸ್ ಅಂತ ನೋಡ್ಕೊಂಬರುವ. ನಿಮಗೆ ಬರೀ ಬೋಟ್ ರೈಡ್ಗೆ ಹೋಗಿ ಬರೋದಾದರೆ ಫೈವ್ ಹಂಡ್ರೆಡ್ ರುಪೀಸು. ವೇಟಿಂಗ್ ಅಂದರೆ ನಿಮ್ಮನ್ನ ಅಲ್ಲಿ ಹೋಗ್ಬಿಟ್ಟು ಬಿಡ್ತಾರೆ. ಬಿಟ್ಬಿಟ್ಟು ನೀವು ಸ್ನಾನ ಗೀನ ಮಾಡಿಕೊಂಡು ಒನ್ ಅವರ್ ಟೈಮ್ ಇರುತ್ತೆ, ಅಲ್ಲಿ ಎಂಜಾಯ್ ಮಾಡ್ಕೊಂಡು ಬರಬೇಕು ಅಂದರೆ ಅದಕ್ಕೆ extra five hundred, total thousand rupees ಆಗುತ್ತೆ. ಸಕ್ಕತ್ತಾಗಿದೆ, ಆರಾಮಾಗಿ ವರ್ತ್ ಪೇಯಿಂಗ್ ಅಂದ್ಕೊಳ್ಳಿ. ನೀವು ಬರೀ ರೈಡ್ ಅನ್ನೋದಾದರೆ ಒಂದು thirty to forty five minutes ಇರುತ್ತೆ. ಅದರಲ್ಲಿ ಆರಾಮಾಗಿ ಫಾಲ್ಸ್ವರೆಗೂ ಕರ್ಕೊಂಡು ಹೋಗ್ತಾರೆ. ಫಾಲ್ಸಲ್ಲಿ ನೋಡ್ಬಿಟ್ಟು ಬರ್ಬೋದು ಅಂದ್ಕೊಳ್ಳಿ, ಚೆನ್ನಾಗಿರುತ್ತೆ, ಈ ಥರ ಬ್ಯೂಟಿಫುಲ್ಲಾಗಿರುತ್ತೆ. ತೋರಿಸ್ತೀನಂತೆ ಈ ಸೈಡಿಂದ ನಿಮಗೆ ಹೆಂಗಿದೆ ಅಂತ ಒಂದು ಸರ್ತಿ ನೋಡಿ. ಇವರೇ ನಮ್ಮ ಬಾಸು ಕರ್ಕೊಂಡು ಹೋಗ್ತಾ ಇರೋದು ತೆಪ್ಪದಲ್ಲಿ. ನೋಡಿ ಹೆಂಗುಂಟು ಇದು ಹೊಗೇನಕಲ್ ಫಾಲ್ಸು, ಕರ್ನಾಟಕದಿಂದ ಹೋಗ್ತಾ ಇರೋದು ಅಂದ್ಕೊಳ್ಳಿ. ಅಲ್ಲಿ ಏನು ಸ್ಟೆಪ್ಸ್ ಥರ ಕಾಣಿಸ್ತಿದೆ ಗೊತ್ತಾ, ಅಲ್ಲಿಂದನೇ ನಾನು ಬಂದಿರೋದು. ಅಲ್ಲಿಂದ ಬಂದು ಹಿಂಗೆ ಮುಂದೆ ಹೋಗ್ತಿರೋದು. ನೋಡಿ ಎಷ್ಟೊಂದು ತೆಪ್ಪಗಳಾಗ್ತಿದ್ದಾರೆ ಇಲ್ಲೆಲ್ಲ, ಸುಮಾರು ತೆಪ್ಪಗಳಿದೆ. ಇಲ್ಲೆಲ್ಲ ಫ್ಲೋಟಿಂಗ್ ಶಾಪ್ಗಳು ಬೇರೆ ಇರುತ್ತೆ. ನಿಮಗೆ ಏನಾದರೂ ಬೇಕಿದ್ರೆ ನೀವು ತೊಗೋಬೋದಲ್ಲಿ, ನೋಡ್ಬೋದಲ್ಲಿ ಫ್ಲೋಟಿಂಗ್ ಶಾಪೆಲ್ಲ ಇದೆ. ಇಲ್ಲಿ ನೋಡಿ ಜನ ಬಂದು ಈ ಬಿಸಿಲಿನ ಧಗೆಗೆ ಆಟ ಆಡ್ಕೊಂಡು ನೀರಲ್ಲಿ ಎಂಜಾಯ್ ಮಾಡಿಕೊಂಡು ಸಕ್ಕತ್ತಾಗಿ. ಮಳೆಗಾಲದಲ್ಲೆಲ್ಲ ಬಂದರೆ ಇಲ್ಲಿ ಫುಲ್ಲು ನೀರಿರುತ್ತೆ, ತುಂಬ್ಕೊಂಡ್ಬಿಡುತ್ತೆ ಅಂದ್ಕೊಳ್ಳಿ. ಇದ್ರ ಮೇಲ್ವರೆಗೂ ಆಲ್ಮೋಸ್ಟ್ ಲೆವೆಲ್ವರೆಗೂ ನೀರಿರುತ್ತೆ. ಇವಾಗಂತೂ ನೀರೇ ಇಲ್ಲ ಅಂದ್ಕೊಳ್ಳಿ. ಇವಾಗ ನೋಡಿ ತುಂಬ ಅಂದರೆ ತುಂಬ ಕಮ್ಮಿ ಇದೆ ನೀರು. ಅಲ್ಲೇನು ಮೇಲೆ ಮರ ಗಿರ ಕಾಣಿಸ್ತಿದೆಯಲ್ಲ ಆ ಲೆವೆಲಲ್ಲೆಲ್ಲ ನೀರಿರುತ್ತೆ, ಬಟ್ ಇವಾಗ ತುಂಬ ಕಮ್ಮಿ ಇದೆ. ನಿಮ್ಗೆ ಇನ್ನೊಂದು ವಿಚಾರ ಹೇಳ ತೋರಿಸ್ಬೇಕಾಗಿತ್ತು. ಇಲ್ಲಿ ಇಲ್ಲಿ ಅಪೋಸಿಟಲ್ಲಿ ಇಲ್ಲೆಲ್ಲ ತೆಪ್ಪ ಹೋಗ್ತಿದೆ ಗೊತ್ತಾ, ಅದೆಲ್ಲ ಬಂದು ತಮಿಳ್ನಾಡು ಸೈಡಿಂದ ಬಂದವರು. ಅವ್ರಿಗೆ ಎಲ್ಲೋ ಬ್ಲೂ ಕಲರ್ ಡ್ರೆಸ್ ಇರುತ್ತೆ. ಅದೇ ನೀವು ಕರ್ನಾಟಕ ಸೈಡಿಂದ ಬಂದರೆ ಈ ಥರ ಯೆಲ್ಲೋ ಕಲರ್ ಡ್ರೆಸ್ ಇರುತ್ತೆ ನಿಮಗೆ ಯೂನಿಫಾರ್ಮ್ ಅವರಿಗೆ. ಇದೇ ಒಂದು ಫಾಲ್ಸ್ ಮೇನ್ ಜಾಗ ಆಗಿರುತ್ತೆ. ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಗುರು, ಮಸ್ತ್ ಮಸ್ತ್ ಅಂದ್ಕೊಳ್ಳಿ ಒಂಥರ.
ಬ್ಯೂಟಿಫುಲ್ ಮಾತ್ರ. ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ ಬ್ಯೂಟಿ ಉಂಟು. ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗಾಗಿದೆ ಅಂದರೆ ನೀರಿನ ಫೋರ್ಸಿಗೆ ಫುಲ್ ಒಳಗಡೆಗೆಲ್ಲ ನೀರು ಇಳಿದು ಕೊರೆದ್ಬಿಟ್ಟು ಗುಹೆ ಥರ ಆಗಿದೆ ಅಲ್ಲಿ. ಸಖತ್ ಮಾತ್ರ ಇದು. ನೋಡಿ ಹೆಂಗೆ ಉಂಟು ಇಲ್ಲೆಲ್ಲ.
சென்டராக உக்காருங்க. பிள்ளை பிள்ளைங்களை சென்டரில் உட்கார வச்சு நாலு பக்கம் நாலு பேர் உட்காருங்க. இங்கே பிரச்சனை இல்லை, இங்கே எப்படி வேணாலும் போகலாம். உள்ளே கொஞ்சம் ஆ ஃபால்ஸு தண்ணி ஊற்றுறதாக கொஞ்சம். யா
ಇದೇನು ಕಲ್ಲಿದೆ ಅಲ್ಲ, ಅಲ್ಲೆಲ್ಲ ನೀರಿರುತ್ತೆ. ಅಲ್ಲಿವರೆಗೂ ಬರುತ್ತಲ್ವ ನೀರು?
ಏನು ಸರ್? ಹಾಂ, ತುಂಬ ಬರುತ್ತೆ ಸರ್ ನೀರು ಮಳೆಗಾಲದಲ್ಲಿ.
ಫುಲ್ ಎಲ್ಲ ಮುಳುಗೋಗಿರುತ್ತಲ್ವ ಅಲ್ಲಿ? ಕೆ ಆರ್ ಎಸ್ ಓಪನ್ ಆದಾಗ ಫುಲ್ ಬರುತ್ತೆ,
ಹಾಂ, ಓಪನ್ ಮಾಡುವಾಗ ತುಂಬ
ಅವಾಗ ತೆಪ್ಪ ಹಾಕಲ್ಲ.
ಹಾಕಲ್ಲ, ಒಳಗಕ್ಕೆ ಹೋಗಲ್ಲ.
ಅಲ್ಲಿ ಮೇಲ್ಗಡೆ ಟಾಪ್ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ, ಅಲ್ಲಿವರೆಗೂ ನೀರು ಬರುತ್ತಂತೆ. ಅಂದರೆ ನಮ್ಮ ಕೆ ಆರ್ ಎಸ್ ಅಲ್ಲಿ ಏನು ನೀರು ಬಿಡ್ತಾರಲ್ಲ, ಬಿಟ್ಟಾಗ ಆ ಲೆವೆಲ್ವರೆಗೂ ನೀರಿರುತ್ತೆ. ಯೋಚನೆ ಮಾಡಿ ಹೆಂಗಿರ್ಬೋದು ಅಂತ. ಅಪ್ಪ ಎಷ್ಟು ಹೈಟಲ್ಲಿದೆ ಅದು ಅಂಥದ್ದು. ಆ ಒಂದು ಜಾಗದಲ್ಲೂ ಕೂಡ ನೀರು ಬರುತ್ತೆ ಅಂದರೆ ಏನು ಹೇಳ್ಬೇಕು ಹೇಳಿ. ನಿಜಕ್ಕೂ ಕ್ರೇಜಿ ಗುರು ಇದು. ಇವ್ರು ನೋಡಿ ಪೀಸಾಗಿ ಹಾಕೊಂಡು ಕರ್ಕೊಂಡು ಒಯ್ತಾ ಇದ್ದಾರೆ ಅಂದ್ಕೊಳ್ಳಿ. ನಾನು ಪೀಸಾಗಿ ಕೂತ್ಕೊಂಡು ಆರಾಮಾಗಿ ಈ ಒಂದು ಅದ್ಭುತವಾದಂಥ ಬೋಟ್ ರೈಡ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಈ ಒಂದು ಬೋಟ್ ರೈಡ್ನ ಮಜಾ ತಗೋಬೇಕು ಅನ್ನೋದಾದರೆ ಹೊಗೇನಕಲ್ಗೆ ಬರಬೇಕಾಗುತ್ತೆ. ಇಲ್ಲಿ ಬಂದು ಈ ಒಂದು ಅದ್ಭುತವಾದಂಥ ಬೋಟ್ ಎಕ್ಸ್ಪೀರಿಯನ್ಸ್ನ ಮಾಡಬಹುದು. ಫಾಲ್ಸ್ ಇದೆ, ಬಟ್ ನೀರಿಲ್ಲ. ಇದೆ ಫಾಲ್ಸ್ ಆಗಿರುತ್ತೆ, ನೀರೇ ಇಲ್ಲ ಅಂದ್ಕೊಳ್ಳಿ. ನೀರು ಇಲ್ಲದೆ ಇರೋ ಕಾರಣ ನಿಮಗೆ ಫಾಲ್ಸ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಇನ್ನೂ ಮುಂದೆ ಹೋಗ್ಬೇಕು ಸ್ವಲ್ಪ, ಅಲ್ಲಿವರೆಗೂ ಇದೆ. ಆಲ್ಮೋಸ್ಟ್ ಹತ್ರ ಹತ್ರ ಒಂದು ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ರೈಡ್ ಆಗುತ್ತೆ ಅಂದ್ಕೊಳ್ಳಿ ನಿಮ್ಗೆ. ಇಲ್ಲೆಲ್ಲ ಏನಿದೆ ಗೊತ್ತಾ, ಇವಾಗ ಬಂದಿರೋ ಜಾಗ ಈ ಕಡೆ ಸೈಡಿಂದ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಆಳ ಇರುತ್ತೆ ಸ್ನೇಹಿತರೆ. ಕ್ಯಾಮ್ರಾ ತಿರುಗಿಸ್ಬಿಟ್ಟು ತೋರಿಸ್ತೀನಿ ನೋಡಿ ಒಂದು ಸರ್ತಿ. ಇಲ್ಲೆಲ್ಲ ನೋಡಿ ಹೆಂಗಿರುತ್ತೆ ಅಂದರೆ ಹೆವಿ ಆಳ ಇರುತ್ತೆ ಅಂದ್ಕೊಳ್ಳಿ ಇಲ್ಲೆಲ್ಲ.
ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು, ನೀ ಅಳಲು ನೋಡಲಾರೆ,
ಸಖತ್ ಕ್ರೇಜಿಯಾಗಿದೆ. ಅಲ್ಲಿ ಮೇಲೆ ಸ್ವಲ್ಪ ಏನೋ ನೀರು ಬೀಳ್ತಾ ಇದೆ ಅಂತ ಫಾಲ್ಸಲ್ಲಿ, ಅಷ್ಟೊಂದೇನಿಲ್ಲ, ಬಟ್ ಚೆನ್ನಾಗಿದೆ ಅಂತ ನೋಡುವ. ಇವಾಗ ನೋಡಿ ಮೇನ್ ಫಾಲ್ಸ್ ಹತ್ರ ಬಂದಿರೋದು ಅಂದ್ಕೊಳ್ಳಿ. ಈ ಕಡೆ ಹಿಂಗೆ ತಿರುಗಿಸ್ಬಿಟ್ಟು ಕರ್ಕೊಂಬರ್ತಾರೆ, ಇಲ್ಲೇ ನಿಮಗೆ ಫಾಲ್ಸ್ ಕಾಣಿಸೋದು ಅಂದ್ಕೊಳ್ಳಿ. ಸಕ್ಕತ್ತಾಗಿರುತ್ತೆ. Wow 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 wow, main ಫಾಲ್ಸಿಗೆ ಇವಾಗ ಹೋಗ್ತಾ ಇರೋದು ಹತ್ರ ಅಂದ್ಕೊಳ್ಳಿ.
ஆ
ಮಸ್ತಾಗಿದೆ ಗುರು.
என்னண்ணா வேலை இது? எப்படிண்ணா இப்படி பண்ணாங்க?
ಯಪ್ಪ, ಜನ ಯಾವ ಲೆವೆಲಲ್ಲಿ ಗಬ್ಬೆಬ್ಸ್ಬಿಟ್ಟಿದ್ದಾರೆ ಅಂದರೆ ಇಲ್ಲೂ ಕೂಡ ಎಲ್ಲೋಡು ಪ್ಲಾಸ್ಟಿಕ್ ಬಾಟ್ಲ್ಗಳು.
ஆ அதானே.
ವಿಚಿತ್ರ ಏನಂದರೆ ಅದು ಎಂಥ ತಿಳುವಳಿಕೆ ಇಲ್ದಿರೋ ಜನ ಅಂತಂದರೆ ಡೈಪರ್ಗಳನ್ನೆಲ್ಲ ಬಿಚ್ಚಿಬಿಟ್ಟು ಬಿಸಾಕ್ಬಿಟ್ಟಿದ್ದಾರೆ ಗುರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಅಲ್ಲಿ ಏನು ಜನ ಕಾಣಿಸ್ತಿದ್ದಾರೆ ಗೊತ್ತಾ?
அது
ಅದು ಬಂದು ತಮಿಳ್ನಾಡು ಸೈಡಿಂದ ಬರೋ ಜನಗಳು ಅನ್ಕೊಳ್ಳಿ. ನೋಡಿ ಹೆಂಗ್ ಜಾತ್ರೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳಿದ್ನಲ್ಲ ನಿಮಗೆ, ತಮಿಳ್ನಾಡು ಸೈಡಿಂದ ಬಂದರೆ ಸಾವಿರದ ಐನೂರು ರೂಪಾಯಿ ಒಂದು ತೆಪ್ಪಕ್ಕೆ ಅನ್ಕೊಳ್ಳಿ. ಕರ್ನಾಟಕದಲ್ಲಿ ಬರೀ ಐದುನೂರು ರೂಪಾಯಿ ಮಾತ್ರ. ಇಲ್ಲಿ ನೋಡಿ ಇವೆಲ್ಲ ತಮಿಳ್ನಾಡು ತೆಪ್ಪಗಳು ಹೆಂಗ್ ನಿಂತ್ಕೊಂಡಿದ್ದಾರೆ ಅಂದ್ರೆ ಸೈಕು ಊರು. ಇವಾಗ ನೋಡಿ ಮುಂದೆ ಕಾಣಿಸ್ತೈತಲ್ಲ, ಇದೇ ಮೇನ್ ಫಾಲ್ಸು.
இல்லைண்ணா, கியூ இங்கே என்னத்துக்குண்ணா? அந்த பக்கம்ல கியூ போடுவாங்க.
ಸಕ್ಕತ್ತಾಗಿದೆ ಗುರು, ನೀರು ಹೆಂಗ್ ಬೀಳ್ತಾ ಇದೆ ಗೊತ್ತಾ?
ஃபால்ஸு காட்டி இறக்கி போட வேண்டியதானே இவங்க.
ವಾರೆ ವಾ ವಾರೆ ವಾ ವಾರೆ ವಾ,
கீழே மணலுக்கு போயிட்டு வந்து திருப்பி இங்கே வர்றாங்கப்பா. ஆ ஏன் அப்படியே நேராக பண்ணுறது?
ಸಖತ್ ಕ್ರೇಜಿ ಗುರು. ಈ ನೋಡು,
ஆ
ಯಪ್ಪ ಯಪ್ಪ ಯಪ್ಪ, ನೋಡಿ ಹೆಂಗೈತೆ ಫಾಲ್ಸು.
ஆ
ಕ್ರೇಜಿ ಗುರು, ಕ್ರೇಜಿ. ಇಲ್ಲೊಂದೈತೆ, ಇಲ್ಲೊಂದೈತೆ.
தண்ணியே பரவாயில்ல மாட்டேங்குது.
ವಾರೆ ವಾ, ಒಳ ಬ್ಯೂಟಿ ಗುರು. ಓಹೋ ಹೋ ಹೋ, ಮಸ್ತಾಗೈತೆ ಮಾತ್ರ ಇಲ್ಲಿ.
என்னண்ணா இப்படி முக்கியமான இடத்துல நிறுத்திட்டீங்க?
ಇಲ್ಲಿ ನೋಡಿ, ಇಲ್ಲೊಂದುಂಟು, ಅಲ್ಲೊಂದುಂಟು, ಸಕ್ಕತ್ತಾಗಿದೆ ಮಾತ್ರ.
நாங்கள் எதனா போகிறது?
ನೀನಿರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾನಿನಗೆ ಬೇಡವೇ.
ವಾವ್, ಏನ್ ಕ್ರೇಜಿ ಗುರು ಇದು. ಅಲ್ಲಿ ಮುಂದೆ ನೋಡಿ, ಅಲ್ಲೂ ಹೆಂಗ್ ಕಾಣಿಸ್ತಾ ಉಂಟು, ಮಸ್ತಾಗಿದೆ ಮಾತ್ರ ಇದು ಫಾಲ್ಸು. ಸಖತ್ ಕ್ರೇಜಿ ಗುರು, ಸಖತ್ ಕ್ರೇಜಿ, ಸಖತ್ ಕ್ರೇಜಿ. Wow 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 wow, ನೋಡಿ ಹೆಂಗ್ ಹೊಂಟು ಸ್ನೇಹಿತರೆ. ಫುಲ್ಲು ಮುಂದೆನೆ ಬಂದ್ಬಿಟ್ಟಿದೀವಿ ಅನ್ಕೊಳ್ಳಿ. ಅವ್ರ ತಲೆ ಮೇಲೆ ಫಾಲ್ಸ್ ಹೋಗ್ತಾ ಇರೋದು ಅನ್ಕೊಳ್ಳಿ.
ತಲೆ ಮೇಲೇನೆ ಫಾಲ್ಸು. ಎಲ್ಲ ತೆಪ್ಪಗಳನ್ನ ಇಲ್ಲಿ ಡಿಸ್ಟೌ ಡಿಸ್ಟೌ ಮಾಡಿಸ್ತಾರೆ. ತಲೆ ಮೇಲೇ ಫಾಲ್ಸ್ ಅಂತ ಅಂದ್ಕೊಳ್ಳಿ. ಇವಾಗ ಸೈಕ ಮಾತ್ರ ಇದು.
ನೀ ದೂರವಾದರೆ ನನಗಾರು ಆಸರೆ. ಬೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ? ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ಬೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ.
ನೋಡಿ ಯಾವ ಲೆವೆಲಲ್ಲಿ ಇದೆ ಅಂದರೆ, ಸೀರಿಯಸ್ಲಿ ನನ್ನ ಕಡೆಯಿಂದ ತೌಸಂಡ್ ಪರ್ಸೆಂಟ್ ರೆಕಮೆಂಡೆಡ್ ಪ್ಲೇಸು ಗುರು ಇದು. ಬಂದ್ಬಿಟ್ಟು ಬಿಂದಾಸ್ ಆಗಿ ಈ ಒಂದು ಪೀಕ್ ಸಮ್ಮರಲ್ಲಿ ಈ ಥರ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಿದೆ ಅಲ್ಲ, ಅದೇ ಒಂದು ಕ್ರೇಜ್. ಇಲ್ಲಿ ನೋಡಿ ಹೆಂಗ್ ಬರ್ತಾ ಇದೆ ನೀರು. Oh my goodness, oh my goodness, ಯಪ್ಪ ಅದ್ಭುತನೇ ಸರಿ ಗುರು ಇದೆಲ್ಲ ಒಂದು. ನೋಡಿ ಹೆಂಗುಂಟು ಅಲ್ಲೆಲ್ಲ, ಕ್ರೇಜಿ ಮಾತ್ರ ಇದೆಲ್ಲ. ನೀವೇನಾದ್ರೂ ಬಂದ್ರೆ ಕರ್ನಾಟಕ ಸೈಡಿಂದ ಬನ್ನಿ ಸ್ನೇಹಿತರೆ, ನಿಜವಾಗ್ಲೂ ಖತರ್ನಾಕಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಕ್ರೌಡ್ ಇದೆ, ಫುಲ್ಲು ಜನ ತುಂಬ್ಕೊಂಡ್ಬಿಡೋರೆ ಈ ಒಂದು ಬಿಸಿಲಲ್ಲಿ. ಇದನ್ನು ಮಾತ್ರ ತುಂಬಾ ದೊಡ್ಡದಾಗಿದೆ ಇದು. ಬರೀ ಇವಾಗ ಸಮ್ಮರಲ್ಲಿ ಮಾತ್ರ ಹಿಂಗಿದೆ.
கை உள்ள வைங்க.
ಇನ್ನು ಯೋಚನೆ ಮಾಡಿ ಮಳೆಗಾಲದಲ್ಲಿ ಏನಾದರೂ ಬಂದ್ಬಿಟ್ರೆ ಕಳೆದು ಹೋಗ್ಬೇಕು. ಯಪ್ಪ ಕ್ರೇಜಿ ಕ್ರೇಜಿ ಗುರು, ಹ್ಯಾಟ್ಸ್ ಆಫ್.
அப்புறம் நீங்க ம- மறுபடியும் மணலுக்கு போய் திருப்பி வந்து இதில் நிற்கணுமா?
ಸಾಕ್ ಸಖತ್ ಮಾತ್ರ ನೆಂದೋಗ್ಬಿಟ್ಟಿದೀನಿ ಅಂತ ತೋರಿಸ್ತೀನಿ ರೀ.
ஓ, நெல்லியே பரவாயில்ல.
ಹಬ್ಬಬ್ಬಬ್ಬಬ್ಬ ಏನ್ ಗುರು ಇದು, ಒಳ್ಳೆ ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾತ್ರ ನನಗೆ ಸಕ್ಕತ್ತಾಗಿ. ನೀವು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಕರ್ನಾಟಕದಿಂದ ಬನ್ನಿ, ತುಂಬ ಕಮ್ಮಿ ಇದೆ, ಐದುನೂರು ರೂಪಾಯಿಗಳು ಮಾತ್ರ ನಿಮಗೆ ಫಾರ್ಟಿ ಫೈವ್ ಮಿನಿಟ್ಸ್ ರೈಡ್ ಇರುತ್ತೆ. ಅದೇ ನೀವು ತಮಿಳ್ನಾಡಿಂದ ಬಂದರೆ ಸಾವಿರದ ಐದುನೂರು ರೂಪಾಯಿ ಕೊಡಬೇಕಾಗುತ್ತೆ. ಸಾವಿರದ ಐದುನೂರು ರೂಪಾಯಿಗೂ same forty five minutes ride ಇರುತ್ತೆ. ಸೊ ಆದಷ್ಟು ಕರ್ನಾಟಕದಿಂದ ಬಂದ್ರೇ ಒಳ್ಳೆಯದು ಅಂದ್ಕೊಳ್ಳಿ. ಸೊ ಬನ್ನಿ ಈ ಬೋಟ್ ರೈಡ್ನ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡುವ, ಹಾಗೆ ಸಿಗ್ತೀನಿ ಅಂತ ಹೋಗ್ತಾ ನಿಮಗೆ.
ನನ್ನ ಬೋಟ್ ರೈಡ್ನ ಆಲ್ಮೋಸ್ಟ್ ಮುಗಿಸ್ದಾಯ್ತು ಅಂದ್ಕೊಳ್ಳಿ. ಸಕ್ಕತ್ತಾಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ನ ರೆಕಮೆಂಡ್ ಮಾಡ್ತೀನಿ, ಇಲ್ಲ ತೌಸಂಡ್ ಪರ್ಸೆಂಟ್ ಹೇಳಿದ್ರೆ ತಪ್ಪಾಗಲ್ಲ. ಬಂದ್ಬಿಟ್ಟು ಬಿಂದಾಸಾಗಿ ಎಂಜಾಯ್ ಮಾಡಿ. ನಿಜಕ್ಕೂ ನಾನು ಬಂದಿರ್ತಕ್ಕಂಥ ಈ ಒಂದು ಟೈಮು ಸಕ್ಕತ್ತಾಗಿದೆ. ಸ್ವಲ್ಪ ಮಳೆ ಆಗಿರೋದ್ರಿಂದ ನೀರು ಜಾಸ್ತಿನೇ ಇತ್ತು ಅಂತ ಹೇಳಿದರೆ ತಪ್ಪಾಗಲ್ಲ. ಕ್ರೌಡ್ ತೋರಿಸ್ತೀನಿ ಒಂದು ಸರ್ತಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ನೋಡಿ ಮುಂದ್ಗಡೆ ಎಷ್ಟೊಂದು ತೆಪ್ಪಗಳಿದೆ, ಫುಲ್ಲು ಬರ್ತಾನೆ ಇದೆ ಬರ್ತಾನೆ ಇದೆ ಬರ್ತಾನೆ ಇದೆ ಅಂದ್ಕೊಳ್ಳಿ. ಕಂಟಿನ್ಯೂ ಆಗಿ back to back back to back ಇದ್ದೇ ಇರುತ್ತೆ ಹಂಗೆ. ಆರಾಮಾಗಿ ಬನ್ನಿ, ನಿಮಗೆ ಎರಡು ಪ್ಲೇಸ್ ಕವರ್ ಮಾಡ್ದಂಗೆ ಆಗುತ್ತೆ. ಮೈಸೂರಿಂದ ಬಂದರೆ ನೂರ ಎಂಬತ್ತಾರು ಕಿಲೋಮೀಟ್ರ್ಗಳಾಗುತ್ತೆ. ನೀವು ಮಲೆಮಹದೇಶ್ವರ ಬೆಟ್ಟನ ನೋಡ್ಬೋದು, ಅದರ ಜೊತೆಗೆ ಹೊಗೇನಕಲ್ ಫಾಲ್ಸ್ನ ಕೂಡ ಕವರ್ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂದ್ಕೊಳ್ಳಿ. ಈ ಎರಡು ಪ್ಲೇಸ್ನ ಮಾತ್ರ ಖಂಡಿತ ಕವರ್ ಮಾಡ್ಬೋದು ನೀವು, ಸಕ್ಕತ್ತಾಗಿದೆ. ಎರಡು ಅಷ್ಟು ವಿಸಿಟೆಡ್ ಪ್ಲೇಸ್ ಅಂದ್ಕೊಳ್ಳಿ. ಸಖತ್ ಸಖತ್ ಕ್ರೇಜಿಯಾಗಿರುತ್ತೆ. ಬಂದು ಎಂಜಾಯ್ ಮಾಡಿ. ನಿಮ್ಮ ಸಮ್ಮರ್ನ ಬೀಟ್ ಮಾಡಬೇಕು ಅನ್ನೋದಾದರೆ ಈ ಒಂದು ಲೊಕೇಶನ್ ಹೇಳಿ ಮಾಡಿಸಿರ್ತಕ್ಕಂಥದ್ದು ಅಂದ್ಕೊಳ್ಳಿ. ಕ್ರೇಜಿ ಗುರು ಇದೆಲ್ಲ. ನಾನು ಮಾತ್ರ ನಿಜಕ್ಕೆ ಹೇಳ್ತೀನಲ್ಲ, ಒಳ್ಳೆ ಸ್ಯಾಟಿಸ್ಫೈಡ್ ಆಯಿತು ಅಂದ್ಕೊಳ್ಳಿ. ಬಂದು ಮಸ್ತ್ ಎಂಜಾಯ್ ಮಾಡಿದೆ, ಆರಾಮಾಗಿ ಪೀಸ್ಫುಲ್ಲಾಗಿ. ಇಲ್ಲಿ ಇನ್ನೊಂದು ಏನಂದರೆ ಫ್ಲೋಟಿಂಗ್ ಶಾಪ್ಗಳು ಕೂಡ ಇರುತ್ತೆ. ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಚಿಪ್ಸು ಅದು ಇದು ಎಲ್ಲ ಏನೇನು ಬೇಕು ಎಲ್ಲ ಮಾರ್ತಿರ್ತಾರೆ. ನಿಮ್ಗೆ ಏನು ಬೇಕು ಅಲ್ಲೂ ಕೂಡ ಎಲ್ಲ ತೊಗೊಳ್ಳಿ, ಅಲ್ಲಿಂದನೂ ಎಂಜಾಯ್ ಮಾಡ್ಕೊಳ್ಳಿ ಆರಾಮಾಗಿ. ಆಮೇಲೆ ಮುಂದೆ ಹೋಗ್ತಾ ಇರಿ, ಚೆನ್ನಾಗಿರುತ್ತೆ ಒಂಥರ ಎಕ್ಸ್ಪೀರಿಯೆನ್ಸ್ ನಿಮಗೆ. ಈ ಕಡೆಯಿಂದನೇ ಹೋಗಿ ಫಾಲ್ಸ್ ನೋಡ್ಕೊಂಬಂದಿದ್ದು ಅಂದ್ಕೊಳ್ಳಿ. ನೋಡಿದ್ರಲ್ಲ, ಅಲ್ಲಿ ಫಾಲ್ಸ್ ಹತ್ರ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಏನಕ್ಕಂದರೆ ನೀರು ಪ್ರೆಷರ್ ಇರುತ್ತೆ. ಅದಲ್ಲದೆ ನಿಮಗಲ್ಲಿ ಜನನೂ ಸಿಕ್ಕಾಪಟ್ಟೆ ಇರ್ತಾರೆ ಅಂದ್ಕೊಳ್ಳಿ, ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಆ ಲೆವೆಲಲ್ಲಿ ಜನ ಇರ್ತಾರೆ. ಸೊ ಹಂಗಾಗಿ ಅಲ್ಲಿ ಒಂದು ಮೂರು ನಿಮಿಷ ರೌಂಡ್ ಹೊಡೆಸಿ ಆಮೇಲೆ ಹಂಗೆ ಅಲ್ಲಿಂದ ಕರ್ಕೊಂಬರ್ತಾರೆ ಅಂದ್ಕೊಳ್ಳಿ. ಸಾಕು ಗುರು, ಇಷ್ಟು ಒಂದು ನೋಡ್ಕೊಂಡು ಬಂದು ತೆಪ್ಪದಲ್ಲಿ ಒಂದು ರೈಡು ಆಗಿರುತ್ತೆ ನಿಮಗೆ. ಎಲ್ಲ ಸೇರಿಕೊಂಡು ಫೈವ್ ಹಂಡ್ರೆಡ್ ರುಪೀಸ್ ಕಣ್ಣು ಮುಚ್ಕೊಂಡು ಕೊಡ್ಬೋದು ನೀವು, ವರ್ತ್ ಅಂದ್ಕೊಳ್ಳಿ. ನಿಮಗೇನಾದರೂ ಒಂದು ಖುಷಿ ಆಯಿತು ಅಂದ್ಕೊಳ್ಳಿ, ಪಾಪ ಅವ್ರಿಗೂ ಒಂದು ಸ್ವಲ್ಪ ಏನಾದರೂ ಕೊಟ್ಬಿಟ್ಟು ಹೋಗಿ, ಏನಕ್ಕಂದರೆ ಅವ್ರಿಗೂ ಖುಷಿ ಆಗುತ್ತೆ, ಅದರಿಂದ ಅವ್ರಿಗೊಂದು ಸ್ವಲ್ಪ ಏನಾದರೂ ಹೆಲ್ಪ್ ಆದಂಗೆ ಆಗುತ್ತೆ. ಅದು ನಿಮಗೆ ಬಿಟ್ಟಿರೋದು, ನೀವು ಅಮೌಂಟ್ ಎಷ್ಟಾದರೂ ಕೊಡ್ಬೋದು, ಅಷ್ಟು ಇಷ್ಟು ಅಂತ ಇರಲ್ಲ. ಬಟ್ ನಿಮ್ಮ ಖುಷಿಗೆ ಎಷ್ಟು ಬೇಕಿದ್ರೂ ಕೊಡ್ಬೋದು ಅಂದ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟೊಂದು ತೆಪ್ಪಗಳುಂಟು. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಇದ್ದಾವೆ ಗುರು. ಮರಳಂತೂ ನೋಡಿ ಎಷ್ಟು ಎತ್ತರವಾಗಿದೆ, ಅಲ್ಲಿವರೆಗೂ ಮರಳಿದೆ ಅಲ್ಲಿ. ಅಲ್ಲಿ ಹಿಂದ್ಗಡೆ ನೋಡಿ ಮೌಂಟೇನ್ ಪೀಕ್ ಎಲ್ಲ ಹೆಂಗೆ ಕಾಣಿಸ್ತಾ ಉಂಟು. ಒಂಥರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇದೆಲ್ಲ, ಬ್ಯೂಟಿಫುಲ್ ಆಗಿರುತ್ತೆ ಮಾತ್ರ.
ಸಖತ್ ಕ್ರೇಜಿ ಅಂದ್ಕೊಳ್ಳಿ. ಬನ್ನಿ ಹಂಗೆ ಸ್ವಲ್ಪ ಅಲ್ಲಿ ಮರಳಲ್ಲಿ ಹೋಗ್ಬಿಟ್ಟು ಆ ಕಡೆ ಆಟ ಆಡಿಕೊಂಡು ಆಮೇಲೆ ಬರುವ ಈ ಕಡೆಗೆ. ನಾನು ಹೇಳಿದೆ ಗೊತ್ತಾ ಫ್ಲೋಟಿಂಗ್ ಶಾಪ್ಸ್ ಅಂತ, ತೋರಿಸ್ತೀನಿ ರೀ ಯಾವ ಥರ ಇರುತ್ತೆ ಅಂತ. ಅಲ್ಲೆಲ್ಲ ನೋಡಿ, ಅಲ್ಲೆಲ್ಲ ಮಾರ್ತಿದ್ದಾರೆ ನೋಡಿ, ತೋರಿಸ್ತೀನಿ ನಿಮಗೆ, ಝೂಮ್ ಮಾಡ್ತೀನಿ ಅಂತ ಹೇಳಿ ಒಂದು ನಿಮಿಷ. ಅಲ್ಲೆಲ್ಲ ನೋಡಿ ಮ್ಯಾಂಗೋ ಇಟ್ಟಿದ್ದಾರೆ, ಸೌತೆಕಾಯಿ ಇಟ್ಟಿದ್ದಾರೆ, ಮತ್ತು ವಾಟರ್ ಮೆಲನ್ ಇಟ್ಟಿದ್ದಾರೆ. ಈ ಥರ ಸುಮಾರು ಐಟಮ್ಗಳನ್ನ ಇಟ್ಟಿದ್ದಾರೆ. ನಿಮಗೇನು ಬೇಕೋ ಅಲ್ಲೇ ಪರ್ಚೇಸ್ ಮಾಡಿಕೊಂಡು ಆರಾಮಾಗಿ ತಿನ್ಕೊಂಡು ಒಂದು ತೆಪ್ಪದ ರೈಡ್ನ ಎಂಜಾಯ್ ಮಾಡ್ಬೋದು ಅಂದ್ಕೊಳ್ಳಿ. ಇಲ್ಲೇ ಹೋಗಿ ಆ ಕಡೆ ಸುಮ್ಮನೆ ಒಂದು ವ್ಯೂ ನೋಡಿಕೊಂಡು ಹಾಗೆ ಬರುವ ಬನ್ನಿ.
ಹಂಗೆ ನೋಡ್ಕೊಂಡು ಅಲ್ಲಿಗೆ ಬಂದುಬಿಡಿ.
ಹ್ಞೂ, ಆ ಕಡೆ ಬರ್ತೇವೆ.
ನಾನು ಇಲ್ಲಿ ಇಳಿಸ್ಬಿಟ್ಟು ಅಲ್ಲಿ ಬಂದ್ಬಿಡಿ.
ವ್ಯೂ ಮಾತ್ರ ಕ್ರೇಜಿ ಆಗಿದೆ ಗುರು ಇಲ್ಲಿ. ನಮ್ಮ ತೆಪ್ಪದಿಂದ ಇಳಿದು ಸುಮ್ಮನೆ ಹಿಂಗೆ ಒಂದು ರೌಂಡ್ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ ಹೆಂಗುಂಟು ಇಲ್ಲಿ, ಫುಲ್ಲು ಮರಳು, ಚಪ್ಪಲಿಕ್ಕೋ ಯಪ್ಪ ಏನು ಮರಳಿದೆ ಅಂದರೆ ಇಲ್ಲಿ ಕಾಲು ಎತ್ಬಿಟ್ಟು ಇಡೋಕ್ಕೂ ಆಯ್ತಿಲ್ಲ ಅಂದ್ಕೊಳ್ಳಿ, ಸೈಕಾಗಿದೆ ಮರಳು ಮಾತ್ರ. ಓ ಮೈ ಗಾಡ್, ವ್ಯೂ ನೋಡಿ, ಓಹೋ ಹೋ, ಸೀರಿಯಸ್ ಆಗಿ ಕಳೆದು ಹೋಗ್ತೀರ ವ್ಯೂ ನೋಡ್ಬಿಟ್ರೆ. ಅಲ್ಲಿ ನೋಡಿ, ನಾನು ಏನು ಅಂದ್ಕೊಂಡಿದ್ದೆ ಅವ್ರು ಇಳಿಸ್ಲಾ ಇಳಿಸ್ಲಾ ಅಂತಂದರು, ನಾನು ಬೇಡ ಅಂದೆ ಫಸ್ಟು, ಏ ಏನು ಚೆನ್ನಾಗಿರುತ್ತೆ ಅಂದ್ಕೊಂಡು. ಬಟ್ ಇಲ್ಲಿ ಮೇಲೆ ಬಂದ ಮೇಲೆ ಅನ್ನಿಸ್ತೈತೆ ಇಳಿದೇ ಇದ್ದಿದ್ರೆ ತಪ್ಪಾಗ್ತಿತ್ತು ಅಂತ. ಯಪ್ಪ, ಫುಲ್ಲು ಇಲ್ಲಿಂದ ಹಿಡ್ಕೊಂಡು ಇಲ್ಲೆಲ್ಲನೂ ಗ್ರೀನಾಗಿರ್ತಕ್ಕಂಥ ಒಂದು ಕಾಡು, ಈ ಕಡೆಗೆ ನದಿ, ಇಲ್ಲೇ ಒಂದು ತೆಪ್ಪದ ರೈಡ್ ಹೋಗಿದ್ದು. ಅಲ್ಲಿಂದ ಹಿಂಗೆ ಮುಂದೆ ನೋಡಿ ಇದೇ ನದಿ ಹಿಂಗೆ ಹರಿತಾ ಇರೋದು, ಅಲ್ಲಿಂದ ನೀರು ಬಂದು ಸಖತ್ ಕ್ರೇಜಿ ಗುರು ಇದು, ಒಳ್ಳೆ ಎಕ್ಸ್ಪೀರಿಯನ್ಸ್, ಸಖತ್ ಖುಷಿ ಆಯಿತು ಅಂದ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಯಪ್ಪ ಬಾಟ್ಲ್ಗಳನ್ನೆಲ್ಲ ತಂದು ಕುಡಿದ್ಬಿಟ್ಟು ಬಿಸಾಕಿದ್ದಾರೆ. ಥೂ, ಏನು ಜನಗಳು ಗುರು. ನೋಡಿ ಎಷ್ಟೊಂದು ಬಾಟ್ಲು ಬಿದ್ದಿದೆ, ಒಂದು ಎರಡು ಅಲ್ಲ, ಬರೀ ಬಾಟ್ಲು ಕುಡಿದು ಬಿಸಾಕಿದ್ರೆ ಮಾತು ಬೇರೆ. ಇಲ್ಲಿ ನೋಡಿ ಒಡೆದೆಲ್ಲ ಬಿಸಾಕಿದ್ದಾರೆ. ಯಾರಾದರೂ ಬಂದು ಅಪ್ಪಿ ತಪ್ಪಿ ಕಾಲಲ್ಲಿ ಚಪ್ಪಲಿ ಇಲ್ಲದೆ ಸಿಕ್ಕಾಕೊಂಡ್ರೆ ಹೆಂಗಾಗುತ್ತೆ ಹೇಳಿ ಪಾಪ. ಯಪ್ಪ, ಈ ಥರ ವ್ಯೂನ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಈ ಥರ ಬಂದು ಗಬ್ಬೆಬ್ಬಿಸ್ತಾರೆ, ಏನು ಹೇಳಬೇಕು ಥೂ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ. ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಏನು ನಿನ್ನ ಚಿಂತೆ ಹೇಳೆ ನನ್ನ ಕಾಂತೆ.
ಇಲ್ಲಿ ಮುಂದೆ ಹಟ್ ಥರ ಕಾಣಿಸ್ತಾ ಇರುತ್ತಾ, ಅಲ್ಲೇ ಒಂದು ಟಿಕೆಟ್ ಕೌಂಟ್ರು, ಅಲ್ಲೇ ನೀವು ಪೇ ಮಾಡಿಬಿಟ್ಟು ತೆಪ್ಪನ ಅಸೈನ್ ಮಾಡಿಕೊಡ್ತಾರೆ. ಅದಾದ ನಂತರ ನೀರಿಗೆ ಹೋಗ್ಬಿಟ್ಟು ಎಂಜಾಯ್ ಮಾಡ್ಬೋದು. ಇಲ್ಲಿ ವ್ಯೂ ನೋಡಿ ಹೆಂಗುಂಟು ಮುಂದೆ ಗುರು, ಕ್ರೇಜಿ ಆಗಿದೆ. ಇಲ್ಲಿ ನನ್ನ ಗಾಡಿನ ಪಾರ್ಕ್ ಮಾಡಿದ್ದೀನಿ ಅಂದ್ಕೊಳ್ಳಿ. ಇದು ಬಂದು ಪಾರ್ಕಿಂಗ್ ಜಾಗ ಆಗಿರುತ್ತೆ. ಇಲ್ಲಿ ಪಾರ್ಕ್ ಮಾಡಿದ್ದೀರಿ. ಮುಂದುಗಡೆಗೆ ಅಂಗಡಿಗಳಿರುತ್ತೆ. ನಿಮಗೆ ಏನಾದರೂ ತಿನ್ನಬೇಕು ಆ ಥರ ಇದ್ದರೂ ಕೂಡ ನೀವು ಮುಂದುಗಡೆ ಅಂಗಡೀಲಿ ಹೋಗ್ಬಿಟ್ಟು ತೊಗೊಂಡು ತಿಂದು ಎಂಜಾಯ್ ಮಾಡ್ಬೋದು. ಅಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಉಂಟು. ನಿಮ್ಗೆ ಹೇಳಿದ್ನಲ್ಲ, ಬಸ್ ಕೂಡ ಬರುತ್ತೆ. ಬಸ್ ಟೈಮಿಂಗ್ನ ತಿಳ್ಕೊಳ್ಳಿ. ಬಸ್ಸಿಗೆ ಬರೋರಿಗೆ ಕೂಡ ಆ ಫೆಸಿಲಿಟಿನೂ ಇದೆ ಅಂದ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಂದ ವ್ಯೂ ನೋಡಿ ಹೆಂಗುಂಟು, ಸಖತ್ತಾಗಿರ್ತಕ್ಕಂಥ ವ್ಯೂ ಇದೆ. ಇಲ್ಲಿ ಮುಂದ್ಗಡೆಗೆಲ್ಲ ಸ್ಟಾಲ್ಸ್ ಇದೆ ಅಂದ್ಕೊಳ್ಳಿ. ಇಲ್ಲೆಲ್ಲ ನಿಮಗೆ ಊಟ ಸಿಗುತ್ತೆ, ಕೂಲ್ ಡ್ರಿಂಕ್ಸು, ಟೀ ಏನೇನು ಬೇಕು ಎಲ್ಲ ಇಟ್ಬಿಟ್ಟಿದ್ದಾರೆ ಗುರು ಇವರು. ಅಲ್ಲಿ ಗಾಡಿ ಪಾರ್ಕಿಂಗ್ ಜಾಗ ಇದೆ. ಇದೇ ರೋಡಿಂದ ನಾವು ಬಂದಿದ್ದು. ನೀವು ಹಿಂಗೆ ಕೆಳಗಡೆಗೆ ಹೋಗಬೇಕು. ಆವಾಗಲೇ ತೋರಿಸಿದ್ನಲ್ಲ, ಆ ಹಟ್ ಹತ್ರ ನಿಮಗೆ ಬೋಟಿಂಗ್ ಎಲ್ಲ ಕರ್ಕೊಂಡು ಹೋಗೋದು ಅಂದ್ಕೊಳ್ಳಿ. ಸಖತ್ತಾಗಿರ್ತಕ್ಕಂಥ ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟು ಇಲ್ಲಿಂದ ನಾನಿವಾಗ ಹೊರಡ್ತಾ ಇದ್ದೀನಿ ವಾಪಸ್ ಅಂದ್ಕೊಳ್ಳಿ. ನೋಡಿ ಹೆಂಗಿದೆ ಕಲರ್ ನೋಡಿ ಗುರು, ಯಪ್ಪ ಏನು ಸಖತ್ ಗ್ರೀನಾಗಿದೆ ಅಂದ್ಕೊಳ್ಳಿ. ಮಸ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಇಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಬನ್ನಿ, ನಿಮ್ಗೆ ಮತ್ತೆ ನಾನು ರೋಡಲ್ಲಿ ಸಿಗ್ತೀನಂತೆ ಆಮೇಲೆ.